ಸೀರೆಯಲ್ಲಿ ಕಟ್ ಮಾಡಿದ ಲೈನಿಂಗ್ ಬ್ಲೌಸ್ ಬಟ್ಟೆನ ಮಡಿಕೆ ಮಾಡಿ ಕಟ್ ಮಾಡಬಹುದೇ? ಅದನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಓಕೆ,
ಹಾಂ ನೋಡಿ, ನಾನು ಮೊನ್ನೆ ನಿಮಗೆ ಈ ಬ್ಲೌಸ್ ಪೀಸ್ನಲ್ಲಿ ಹೇಗೆ ಮಡಿಕೆ ಮಾಡೋದು, ಪೀಸ್ನಲ್ಲಿ ಮಡಿಕೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಅದಕ್ಕೆ ಈಗ ಬಟ್ಟೆ ಪೀಸ್ನಲ್ಲಿ ಮಡಿಕೆ ಮಾಡಿದ್ದು ನಾನು ತೋರಿಸಿದ್ನಲ್ಲ, ಅದಕ್ಕೆ ಕೆಲವು ವೀವರ್ಸು ಸೀರೆ ಅಂದರೆ ವಿತ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಸೀರೆನಲ್ಲಿ ಕಟ್ ಮಾಡಿದ್ದು ವಿತ್ ಬ್ಲೌಸ್ ಪೀಸು, ಅದರಲ್ಲಿ ಹೇಗೆ ಮಡಿಕೆ ಮಾಡೋದು ಅಂತ ಕೇಳಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದು ನಾನು ತೋರಿಸಿದ ಬಟ್ಟೆ, ಇದು ಲೈನಿಂಗ್ ಬಟ್ಟೆ. ನೋಡಿ, ಈ ಬಟ್ಟೆಗೆ ಇದು ಲೈನಿಂಗ್ ಬಟ್ಟೆ. ನಾನು ಇವಾಗ ಇದನ್ನ ಹೆಂಗೆ ತೋರಿಸಿ ಕಟ್ ಮಾಡಿದ್ನೋ ಆ ಕಟ್ ಮಾಡಿದ ಬಟ್ಟೆನ ನೋಡಿ, ಈ ಲೈನಿಂಗ್ ಬಟ್ಟೆನಲ್ಲಿ ನೋಡಿ ಈ ಥರ ಇರುತ್ತೆ. ಇದು ಸೀರೆನಲ್ಲಿ ಕಟ್ ಮಾಡಿರೋದು ಅಂತಲೇ ತಿಳ್ಕೊಂಡ್ರು ನೀವು. ನೋಡಿ, ಈ ಥರ ಇದು ಇರುತ್ತೆ. ಇದನ್ನು ಈ ಲೈನಿಂಗ್ ಬಟ್ಟೆನ ಕಟ್ ಮಾಡಿಬಿಟ್ಟು ಇದ್ರ ಮೇಲೆ ನಮಗೆ ಮಡಿಕೆ ಯಾವ ಕಡೆ ಬಂದಿದೆ ಅಂತ ನೋಡಿಕೊಂಡು ಇದ್ರ ಮೇಲೆ ಹಿಂಗೆ ಹಾಕ್ಕೊಂಡು ಇದಿಷ್ಟನ್ನು ಕಟ್ ಮಾಡಿಕೊಂಡು ಔಟ್ಲೈನ್ ಹೊಲ್ಕೊಂಡು ಇದನ್ನು ಬ್ಲೌಸಿಗೆ ರೆಡಿ ಮಾಡ್ಕೋಬೇಕು. ಈ ಥರ ಬಟ್ಟೆ ಬಂದರೆ ಇದು ನಾನು ಲೈನಿಂಗ್ ಬಟ್ಟೆಗೆ ನಾನು ಇವಾಗ ಆಕಾರ ಹಾಕಿರೋದು. ಇದೇ ಅಳತೆಗೆ ಕರೆಕ್ಟಾಗಿ ಅಳತೆ ಹಾಕಿದ್ದೀನಿ. ಈ ಬಟ್ಟೆನ ಇದ್ರ ಮೇಲೆ ಇಟ್ಕೊಂಡು ಕಟ್ ಮಾಡಿಕೊಂಡು ಜಾಯಿನ್ ಮಾಡಿಕೊಂಡು ಬ್ಲೌಸನ್ನು ಹೊಲಿಬೇಕು. ಈ ಥರ ಬಟ್ಟೆ ಇದ್ದರೆ ನೋಡಿ, ನಾವು ಇದರಲ್ಲಿ ಯಾವುದ್ರಲ್ಲಿ ಮಡಿಕೆ ಯಾವ ಕಡೆಗೆ ಬರುತ್ತೆ ಅಂತ ಹೇಳ್ತೀವೋ ಆ ಕಡೆ ಮಡಿಕೆ ಇಟ್ಕೊಂಡ್ಬಿಡೋದು. ಲೈನಿಂಗ್ ಬಟ್ಟೆದನ್ನು ಕಟ್ ಮಾಡಿದ್ದನ್ನು ಇಲ್ಲಿಟ್ಕೊಂಡು ಕಟ್ ಮಾಡಿಕೊಂಡು ಔಟ್ಲೈನ್ ಹಾಕಬೇಕು ಫಸ್ಟು ನೆಕ್ಕಲ್ಲಿ ಇದರಲ್ಲಿ ಎಲ್ಲ. ಆಮೇಲೆ ಇದು ಕುಂದನ್ಸ್ ಏನಿಲ್ಲ ಇದರಲ್ಲಿ, ಬರೀ ಜರಿ ಇದೆ, ಇದ್ರ ಹೊಲಿಬೋದು. ಅಕಸ್ಮಾತ್ ಏನಾದರೂ ಇದು ಈ ಥರದ್ದಕ್ಕೆ ಕುಂದನ್ಸು ದಪ್ಪ ದಪ್ಪ ಹರಳು ಕುಂದನ್ಸು ಎಲ್ಲ ಹಾಕಿರ್ತಾರೆ. ಆ ಹೊಲಿಗೆ ಬರೋ ಇದರಲ್ಲಿ ನಾವು ಅದನ್ನೆಲ್ಲ ತೆಗೆದು ಹಾಕಬೇಕಾಗುತ್ತೆ. ಇದೇನು ತೆಗೆದು ಹಾಕೋದು ಬೇಡ. ಅಂದರೆ ಮಾಮೂಲಿ ಮಿಷನಲ್ಲಿ ಹೊಲಿಯೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಹೈ ಸ್ಪೀಡ್ ಮಿಷನಲ್ಲಾದರೆ ಹೊಲಿಬೋದು. ಇದು ಒಂದು ಸ್ವಲ್ಪ ದಪ್ಪ ಇದೆಯಲ್ಲ, ಮಾಮೂಲಿ ಮಿಷನಲ್ಲಿ ಇಷ್ಟು ದಪ್ಪ ಬಟ್ಟೆ ಹೊಲಿಯೋಕ್ಕಾಗಲ್ಲ. ಹೊಲಿಯೋದ್ರೂ ಸೂಜಿ ದಾರ ಎಲ್ಲ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಆ ಸೂಜಿ ದಾರ ಆ ಮಿಷನಿಗೆ ಹೊಂದದೆ ಹೋದರೆ ಹೊಲಿಯೋಕ್ಕೆ ಬರಲ್ಲ. ಆದ್ದರಿಂದ ಇದನ್ನು ಹೈ ಸ್ಪೀಡ್ ಮಿಷನಲ್ಲಿ ಹೊಲಿಬೇಕು. ಈ ಬಟ್ಟೆಯ ಮಡಿಕೆ ಹೇಗೆ ಮಾಡ್ಕೋಬೇಕು ಅಂದಿದ್ದಕ್ಕೆ ನೋಡಿ, ಇದರಲ್ಲೇ ನಾನು ತೋರಿಸಿದ್ದು ಮಡಿಕೆ ಹೇಗೆ ಮಾಡ್ಕೋಬೇಕು ಅಂತ. ಇದನ್ನು ಕಟ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಕೊಂಡು ಔಟ್ಲೈನ್ ಇಟ್ಕೊಂಡು ಎಲ್ಲದನ್ನು ತೋರಿಸಿದ್ದೀನಿ.
ಔಟ್ಲೈನ್ ಹಾಕ್ಕೊಂಡು ಆಮೇಲೆ ಅಂದರೆ ಎರಡು ಸಲ ಹೊಲ್ದಂಗೆ ಆಗುತ್ತೆ. ಒಂದು ಸಲ ಜಾಯಿಂಟ್ ಮಾಡ್ಕೊಳ್ಳೋದು, ಒಂದು ಸಲ ಹೊಲಿಯೋದು, ಈ ರೀತಿ ಹೊಲಿಬೇಕಾಗುತ್ತೆ. ಈ ಬಟ್ಟೆ ಹೇಗೆ ಮಡಿಕೆ ಮಾಡ್ಕೋಬೇಕು ಅಂದ್ರಲ್ಲ, ಫಸ್ಟು ಲೈನಿಂಗ್ ಬಟ್ಟೆನ ನಾನು ಮಡಿಕೆ ಮಾಡ್ಕೊಂಡಂಗೆ ಮಡಿಕೆ ಮಾಡಿಕೊಂಡು ಕಟ್ ಮಾಡಿಬಿಡಿ. ಕಟಿಂಗು ಎಲ್ಲ ಹೇಗೆ ಮಾಡಬೇಕು ಅಂತ ತೋರಿಸಿದ್ದೀನಿ. ಅದನ್ನು ಪೀಸ್ಗಳನ್ನು ಇಲ್ಲಿಗೆ ಇಟ್ಕೊಳ್ಳಿ. ಈ ಬಟ್ಟೆಗೆ ಯಾವ ಕಡೆ ಮಡಿಕೆ ಬರುತ್ತೋ ಆ ಕಡೆಗೆ ಮಡಿಕೆ ಇರೋಂಗೆ ಇಟ್ಕೊಂಡು ಇದನ್ನು ಈ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡಿಕೊಂಡು ನೀವು ಹೊಲಿಬೇಕು. ಓಕೆ, ಇದು ಆಯಿತು. ನೆಕ್ಸ್ಟು ನೋಡಿ, ಇದು ಒಂದು ಬ್ಲೌಸನ್ನು ತೋರಿಸಿದ್ದೆ ನಾನು ನಿಮಗೆ. ಕಟ್ಟಿಂಗು ನೋಡಿ ಇಲ್ಲಿ ಗುರ್ತು ಹಾಕ್ಬಿಟ್ಟು ಇದನ್ನು ತೋರಿಸಿದ್ದೆ ನಾನು, ಬಟ್ಟೆ ಹೆಂಗೆ ಮಡಿಕೆ ಮಾಡ್ಕೋಬೇಕು ಅಂತ. ಇದನ್ನು ಅಷ್ಟೇ, ಈಗ ಮಡಿಕೆ ಮಾಡ್ಕೊಳ್ಳೋದು ತೋರಿಸಿದ್ದೀನಲ್ಲ, ಈ ಲೈನಿಂಗ್ ಬಟ್ಟೆ ಎಲ್ಲ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ನೋಡಿ, ಇದು ಒಂದು ಪೀಸು, ಇದು ಯಾವ ರೀತಿ ಇದೆ ಅಂತ ನೋಡಿ, ಈ ರೀತಿ ಬಂದಿದೆ. ಇದು ಜರಿ ಬಿಚ್ಕೋಬೋದು ನೋಡಿ, ಇಲ್ಲಿ ಬಾಟಮಿಗೆ ಹಾಕೋದು, ಇದು ತೋಳಿಗೆ ಅಂತ ಬಿಟ್ಟಿದ್ದಾರೆ. ಇದನ್ನು ಬಿಚ್ಕೊಂಡು ತೋಳಿಗೆ ಹಾಕಬೇಕು. ಈ ಕಡೆ ತೋಳು ಮಾಡ್ಕೋಬೇಕು. ಇದರಲ್ಲಿ ನೋಡಿ ರೆಡಿ ಕೊಟ್ಬಿಟ್ಟಿದ್ದಾರೆ ನೋಡಿ. ಇದು ಹಿಂಭಾಗಕ್ಕೆ ಇಲ್ಲಿ ಹೊಲಿಗೆ ಬಂದಿದೆ ನೋಡಿ, ಇದು ಕಂಕ್ಳು ಶೇಪಿಗೆ ಬರುತ್ತೆ. ಇದು ಬ್ಯಾಕಿಗೆ ಡಿಸೈನ್ ಬರುತ್ತೆ, ಬ್ಯಾಕಿಗೆ ಡಿಸೈನ್ ಬರುತ್ತೆ. ಇದು ಕೆಳಗಡೆ ಬಾಟಮಿಗೆ ಬರುತ್ತೆ ನೋಡಿ. ಇಷ್ಟು ನೋಡಿ, ನಾವು ಹಿಂಭಾಗಕ್ಕೆ ನೀವು ಎಲ್ಲರೂ ಕೇಳ್ತೀರಾ, ಹಿಂಭಾಗಕ್ಕೆ ಪೂರ್ಣ ಉದ್ದ ಪ್ಲಸ್ 2 ಇಂಚ್ ಇಟ್ಕೋಬೇಕು ಅಥವಾ 1.5 ಇಂಚು ಇಟ್ಕೊಳ್ಳೇಬೇಕಾ ಅಂತ ಕೇಳ್ತೀರಾ. ನೋಡಿ, ಈ ರೀತಿ ಕೊಟ್ಟಾಗ ಅರ್ಧ ಇಂಚ್ ಅಷ್ಟೇ ನಾವು ನೋಡಿ ಇಲ್ಲಿ ವ್ಯತ್ಯಾಸ ಬಂದಿದೆ. ಅರ್ಧ ಇಂಚ್ ಮಾತ್ರನ ಇದು ಬ್ಯಾಕಿಗೆ ಬಂದಿರುತ್ತೆ ಮಡಿಕೆಗೋಸ್ಕರ. ನೋಡಿ ಈ ಥರ ಬರುತ್ತೆ. ಇದನ್ನು ಮಡಿಸಿ ಲೈನಿಂಗ್ ಬಟ್ಟೆಗೆ ಜಾಯಿಂಟ್ ಮಾಡಿದರೆ ಈ ಥರ ಬರುತ್ತೆ. ಅರ್ಧ ಇಂಚು ಈ ಥರದಕ್ಕೆಲ್ಲ ಅರ್ಧ ಇಂಚ್ ಇಟ್ಕೋಬೇಕು ಬ್ಯಾಕಲ್ಲಿ ಉದ್ದನ, ಗೊತ್ತಾಯ್ತಾ? ಇದು ಬೆನ್ನಿಗೆ ಬರುತ್ತೆ. ಇದು ಕೂಡ ಇದನ್ನು ಬೋಟ್ ನೆಕ್ ಹೊಲಿಬೇಕು. ಇದು ಫುಲ್ಲು ಬ್ಯಾಕಲ್ಲಿರುತ್ತೆ. ಇದು ಬೋಟ್ ನೆಕ್ ಹೊಲಿದ್ರೆ ಇದು ಸೀರೆ ಬ್ಲೌಸು. ಇದನ್ನು ಕೂಡ ತೋರಿಸ್ತೀನಿ ನಾನು. ಓಕೆ, ಈಗ ನಾನು ಇದು ಯಾವ್ಯಾವುದು ಸೀರೆ ಬಟ್ಟೆ ಅಥವಾ ಇದರಲ್ಲಿ ಇದು ವಿತ್ ಬ್ಲೌಸ್ ಪೀಸೇ, ಸೀರೆನಲ್ಲಿ ಬಂದಿರೋ ಪೀಸನ್ನೇ ಜಾಯಿಂಟ್ ಮಾಡಿರ್ತಾರೆ ಒಂದು ಕಡೆ, ಅದನ್ನು ಬಿಚ್ಕೊಂಡಿರೋದು. ಇದು ಬೋಟ್ ನೆಕ್ ಬರುತ್ತೆ. ಯಾವ್ಯಾವ ರೀತಿ ಮಡಿಕೆ ಮಾಡ್ಕೋಬೇಕು ಅಂತ ಕೇಳಿದ್ರಲ್ಲ ಸೀರೆ ಬ್ಲೌಸ್ನ, ಅದಕ್ಕೆ ಕೇಳ್ತಾ ಇರೋದು. ನೋಡಿ, ಇದರಲ್ಲಿ ರೆಡಿ ಕೊಟ್ಬಿಟ್ಟಿದ್ದಾರೆ ಹೊಲ್ಗೆನ. ಇಲ್ಲಿಗೆ ಇದನ್ನು ಬ್ಯಾಕ್ ಮಾಡ್ಕೋಬೇಕು, ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು. ನೋಡಿ, ನಾವು ಹೀಗೆ ಸೆಂಟ್ರಿಗೆ ಮಾಡಿಕೊಂಡು ಇಲ್ಲಿಗೆ ಬೋಟ್ ನೆಕ್ ಮಾಡಿಕೊಂಡು ಇಲ್ಲಿ ಬಾಟಮಿಗೆ ಕರೆಕ್ಟಾಗಿ ಇಷ್ಟಕ್ಕೆ ಬರೋ ಹಂಗೆ ಮಾಡಿಕೊಂಡು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಇದು ಫ್ರಂಟಿಗೆ, ಇದು ಕೂಡ ಬೋಟ್ ನೆಕ್ಕೆ.
ಇದು ಫ್ರಂಟಿಗೆ ಯಾಕೆ ಹಿಂಗೆ ಇಟ್ಟಿದ್ದಾರೆ ಅಂತಂದರೆ, ಇದು ನೋಡಿ ಇಲ್ಲಿ ಇದೆ ಶೇಪು, ಇದನ್ನು ಇಲ್ಲಿ ಪ್ರಿನ್ಸ್ ಕಟ್ ಮಾಡಲಿಕ್ಕೆ ಈ ರೀತಿ ಇಟ್ಟಿದ್ದಾರೆ. ಇದು ಫ್ರಂಟಿಗೆ ಬರುತ್ತೆ, ಆ ಕಡೆ ಒಂದು ಈ ಕಡೆ ಒಂದು ಬರುತ್ತೆ. ಇಲ್ಲಿ ಬೇಕಾದರೆ ಜಿಪ್ ಹಾಕೋಬೋದು ನೀವು, ಜಿಪ್ ಹಾಕೊಳ್ಳೋಕ್ಕೋಸ್ಕರ ಓಪನ್ ಬಿಟ್ಟಿದ್ದಾರೆ. ಇಲ್ಲಿ ಪ್ರಿನ್ಸ್ ಕಟ್ಟಿಗೋಸ್ಕರ ಈ ರೀತಿ ಮಾಡಿದ್ದಾರೆ. ಈ ಕಡೆ ಒಂದು ಡಿಸೈನು, ಈ ಕಡೆ ಒಂದು ಡಿಸೈನು. ಇಲ್ಲಿಂದ ಹಿಂಗೆ ಬಂದು ಈ ರೀತಿ ಹೋಗುತ್ತೆ. ನಾನು ಪ್ರಿನ್ಸ್ ಕಟ್ಟಿಂಗ್ ತೋರಿಸಿದ್ದೀನಿ, ಆ ರೀತಿ ಬರುತ್ತೆ ಈ ಪೀಸು. ಗೊತ್ತಾಯ್ತಾ ಯಾವ್ಯಾವ ಪೀಸ್ ಹೆಂಗೆ ಹೆಂಗೆ ಇಟ್ಕೋಬೇಕು ಅಂತ. ನೋಡಿ ಇಲ್ಲಿ ತೋಳು ಕಟ್ ಮಾಡ್ಕೋಬೇಕು. ತೋಳು ಕಟ್ ಮಾಡ್ಕೊಂಬಂದು ಇಲ್ಲಿ ಜರಿ ಇಲ್ಲಿ ಜಾಯಿಂಟ್ ಮಾಡಿದಾರಲ್ಲ, ಇದನ್ನು ಬಿಚ್ಕೊಂಬಿಡ್ಬೇಕು. ಹೀಗೆ ಬಿಚ್ಕೊಂಬಿಟ್ಟು ಆಮೇಲೆ ಈ ತೋಳಿಗೆ ಇದನ್ನು ಜಾಯಿಂಟ್ ಮಾಡಬೇಕು. ನೀವು ಲಾಂಗ್ ಸ್ಲೀವಾರು ಮಾಡ್ಕೋಬೋದು, ಶಾರ್ಟ್ ಸ್ಲೀವಾರು ಮಾಡ್ಕೋಬೋದು ಈ ಜರಿ ತೋಳಿಗೆ. ಇಲ್ಲ ಈ ಜರಿನ ತೋಳಿಗಿಲ್ಲ ಅಂದರೆ ಇನ್ನು ಬೇರೆ ಥರ ಏನಾದ್ರು ಡಿಸೈನ್ ಮಾಡ್ಕೊಳ್ತೀನಿ ಅಂದರೂ ಮಾಡ್ಕೋಬೋದು. ಏಕೆಂದರೆ ಇದರಲ್ಲಿ ಹಿಂಭಾಗ ಒಂದು, ಮುಂಭಾಗ ಇದು ಹಿಂಭಾಗಕ್ಕೆ ಇದು ಮುಂಭಾಗಕ್ಕೆ ಡಿಸೈನ್ ಇದೆ. ಓಕೆನಾ? ಇದ್ರ ಲೈನಿಂಗ್ ಬ್ಲೌಸ್ನಲ್ಲೇ ನಾನು ನಿಮಗೆ ಮಾರ್ಕ್ ಮಾಡಿ ತೋರಿಸಿದ್ದೆ ನೋಡಿ. ಈ ರೀತಿ ಸೀರೆ ಬಟ್ಟೆ ಸೀರೆನಲ್ಲಿ ವಿತ್ ಬ್ಲೌಸ್ ಪೀಸ್ ಬರೋದನ್ನು ಡೈರೆಕ್ಟಾಗಿ ಕಟ್ ಮಾಡ್ಕೊಬಿಡಿ. ಈ ರೀತಿ ನಾನು ಮಾರ್ಕ್ ಮಾಡಿ ತೋರಿಸಿದ್ನಲ್ಲ, ಎಲ್ಲ ಅಳತೆ ಹಿಡ್ಕೊಂಡು ಇದು ಲೈನಿಂಗ್ ಬಟ್ಟೆನಲ್ಲಿ ಕಟ್ ಮಾಡ್ಕೊಂಬಿಟ್ಟು ಈ ಬಟ್ಟೆನ ಮತ್ತು ಇದ್ರ ಮೇಲೆ ಇಟ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಈ ಡಿಸೈನ್ ಎಲ್ಲ ಹೊಂದಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಗೊತ್ತಾಯ್ತಾ? ನಾನೀಗ ಹೇಳ್ಕೊಡ್ತಾ ಇರೋದು ಅರ್ಥ ಆಯ್ತಾ ನಿಮಗೆ? ಓಕೆ ನೋಡಿ, ಈ ರೀತಿ ಸೀರೆನಲ್ಲೇ ವಿತ್ ಬ್ಲೌಸ್ ಪೀಸೇ ಬಂದಿರೋದು. ಇದು ರೆಡಿ ಮಾಡಿ ಕೊಟ್ಬಿಟ್ಟಿರ್ತಾರೆ ಡಿಸೈನ್ ಇಂತಿಂಥ ಹತ್ರಕ್ಕೆ ಹಾಕಬೇಕು ಅಂತ. ನೋಡ್ರಿ, ಇದು ಕಂಕ್ಳು ಡಿಸೈನು, ಕಂಕ್ಳಿಗೆ ಒಂದು ಹೊಲಿಗೆ ಹಾಕ್ಬಿಟ್ಟಿದ್ದಾರೆ. ಇದಕ್ಕೆ ಇಲ್ಲಿ ಫುಲ್ಲು ಬ್ಯಾಕಲ್ಲಿ ಫುಲ್ಲು ಇದು ಬಾಟಮ್ಗೆ ಇದಷ್ಟು ಬರುತ್ತೆ ಬ್ಯಾಕಿಗೆ. ಇಲ್ಲಿ ಬೋಟ್ ನೆಕ್ ತೆಗೆದ್ರೆ ಮಾತ್ರ ಈ ಬ್ಲೌಸು ಚೆನ್ನಾಗಾಗುತ್ತೆ. ಇಲ್ಲಿ ಇದನ್ನು ತೆಗೆದ್ರೆ ಚೆನ್ನಾಗಾಗಲ್ಲ. ನೋಡಿ, ಇದರೊಳಗೆಲ್ಲ ಕುಂದನ್ಸ್ ಥರನೇ ನೋಡಿ ಇಲ್ಲೆಲ್ಲ ಗಮ್ಮ ಕಂಡಿಸಿದ್ದಾರೆ. ನಾವು ಹೊಲಿಗೆ ಬಂದಿದ್ದ ಹತ್ರ ಕುಂದನ್ಸಿದ್ರೆ ತೆಗೆದು ಹೊಲಿಬೇಕು, ಇಲ್ಲಾಂದರೆ ಸೂಜಿ ಮುರಿದೋಗುತ್ತೆ. ಇದನ್ನು ನಾನು ನಿಮಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ಬ್ಲೌಸಿಗೆ ಈ ರೀತಿ ಮಾಡ್ಕೊಳ್ಳಿ. ಇದ್ರದ್ದೇ ನಾನು ಇದು ಸ್ಕೆಚ್ ಹಾಕಿ ತೋರಿಸಿದ್ದು. ಲೈನಿಂಗ್ ಬ್ಲೌಸನ್ನು ಕಟ್ ಮಾಡಿಕೊಂಡು ಇದ್ರ ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಏಕೆಂದರೆ ನಾನು ಎಷ್ಟೇ ಮಡಿಕೆ ಹೇಳ್ಕೊಟ್ರು ಅದು ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ. ಯಾಕೆಂದರೆ ಇಲ್ಲಿ ರೆಡಿ ಮಾಡಿಬಿಟ್ಟಿರ್ತಾರಲ್ಲ, ಹಿಂಭಾಗಕ್ಕೊಂದು ಮುಂಭಾಗಕ್ಕೊಂದು ಅಂತ ರೆಡಿ ಮಾಡಿರ್ತಾರೆ. ಆವಾಗ ಬಟ್ಟೆ ಮಡಿಕೆ ಎಲ್ಲಿ ಹಾಕ್ತೀರಾ ನೀವು? ಓಕೆ, ಸೀರೆ ವಿತ್ ಬ್ಲೌಸಲ್ಲಿ, ವಿತ್ ಬ್ಲೌಸ್ ಪೀಸಲ್ಲಿ ಈಗ ಎಂಬ್ರಾಯ್ಡ್ರಿ ಮತ್ತು ಡಿಸೈನು ಎಲ್ಲ ಕೊಟ್ಟಿದ್ದರೆ ನಾನು ಹೇಳೋ ಬಟ್ಟೆ ಮಡಿಕೆ ಅಲ್ಲಿ ವರ್ಕ್ ಆಗಲ್ಲ, ಗೊತ್ತಾಯ್ತಾ? ಆದ್ದರಿಂದ ಏನು ಮಾಡಬೇಕು ನೀವು, ಕೆಲವರು ಕೇಳಿದರು ಸೀರೆ ಬ್ಲೌಸು ಯಾವ ರೀತಿ ಮಡಿಕೆ ಮಾಡ್ಕೋಬೇಕು ಅಂದರೆ ಸೀರೆನಲ್ಲಿ ಕಟ್ ಮಾಡಿರೋ ವಿತ್ ಬ್ಲೌಸ್ ಪೀಸ್ನ ಯಾವ ರೀತಿ ಮಡಿಕೆ ಮಾಡ್ಕೋಬೇಕು ಅಂತ ಕೇಳಿದರು. ಆದ್ದರಿಂದ ಈಗ ನಾನು ಏನೇ ಮಡಿಕೆ ಹೇಳ್ಕೊಟ್ರು ಇದರಲ್ಲಿ ವರ್ಕ್ ಆಗಲ್ಲ. ಈ ಲೈನಿಂಗ್ ಬ್ಲೌಸ್ನಲ್ಲಿ ಕಟ್ ಮಾಡ್ಕೊಂಬಿಟ್ಟು ಇದಕ್ಕೆ ಅಡ್ಜಸ್ಟ್ ಆಗಂಗೆ ಆ ಪಾರ್ಟ್ಸನ್ನು ಇಟ್ಕೊಂಡು ಕಟ್ ಮಾಡಿಕೊಂಡು ಹೊಲಿಬೇಕು. ಗೊತ್ತಾಯ್ತಾ ನಾನು ಹೇಳಿದ್ದು? ಓಕೆ, ಇದಾಯಿತು. ಇದಕ್ಕೆ ನಾನು ಇದನ್ನು ಎಂಥದ್ದು ಲೈನಿಂಗ್ ಬ್ಲೌಸನ್ನು ಕಟ್ ಮಾಡೋದು ಹೇಳಿರೋದು. ಇದನ್ನು ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ನಾನು ಇನ್ನೂ ಕಟ್ಟೇ ಮಾಡಿಲ್ಲ. ಕಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಂಡು ಹೊಲಿಬೇಕಾಗುತ್ತೆ. ಗೊತ್ತಾಯ್ತಾ? ಇದು ಎರಡಾಯಿತು ನೋಡಿ. ಇದು ರೇಷ್ಮೆ ಸೀರೆ ಬ್ಲೌಸು. ನೀವೀಗ ಇದನ್ನೇ ಕೇಳ್ತಾ ಇರೋದು. ಈ ಬಟ್ಟೆನಲ್ಲಿ ಅಂದರೆ ಇದು ವಿತ್ ಬ್ಲೌಸ್ ಪೀಸು, ರೇಷ್ಮೆ ಸೀರೆದು ವಿತ್ ಬ್ಲೌಸ್ ಪೀಸು. ಈ ಬಟ್ಟೆನಲ್ಲಿ ಬಟ್ಟೆ ಮಡಿಕೆ ಹೇಗೆ ಹಾಕಬೇಕು ಅಂತ ನೀವು ಕೇಳ್ತಾ ಇದ್ದೀರ ಅಲ್ವಾ? ಈ ಬಟ್ಟೆನಲ್ಲಿ ಬಟ್ಟೆ ಮಡಿಕೆ ಹೇಗೆ ಹಾಕಬೇಕು ಅಂತಂದರೆ ನೋಡಿ, ಇಲ್ಲಿ ಎರಡು ಬಾರ್ಡ್ರ್ ಇದೆ. ಒಂದು ಬಾರ್ಡ್ರು ಈ ರೀತಿ ಇದೆ, ಒಂದು ಬಾರ್ಡ್ರಿಗೆ ಕುಂದನ್ಸ್ ಹಾಕಿದ್ದಾರೆ, ಕಾಣುತ್ತಾ? ಈ ಕುಂದನ್ಸ್ ಹಾಕಿರೋದು ಸ್ಲೀವಿಗೆ ಅಂತ ಅವ್ರ ಲೆಕ್ಕ. ಈ ಬ್ಯಾಕಿಗೆ ಇದೆಯಲ್ಲ, ಇದು ಬ್ಯಾಕಿಗೆ ಬರೋ ಬ್ಲೌಸಿನ ಬ್ಯಾಕಿಗೆ ಬರೋ ಲೆಕ್ಕ. ಇವಾಗ ರೇಷ್ಮೆ ಸೀರೆ ಇದು ಅಕೇಶನಲ್ಲಿ ಯೂಸ್ ಮಾಡ್ತಾರಲ್ಲ, ಆದ್ದರಿಂದ ಎಲ್ಲರೂ ಇವಾಗ ರೇಷ್ಮೆ ಸೀರೆಗೆ ಡಿಸೈನ್ ಬ್ಲೌಸ್ನ ಹೊಲಿಸ್ತಾರೆ, ಹೌದಾ? ಹಾಗಾಗಿ ಇದರಲ್ಲಿ ಮಡಿಕೆ ವರ್ಕೌಟ್ ಆಗಲ್ಲ. ನಾವು ಏನೇ ಹೇಳ್ಕೊಟ್ರು ಮಡಿಕೆ ಮಾತ್ರ ವರ್ಕೌಟ್ ಆಗಲ್ಲ. ಏಕೆಂದರೆ ಇದು ಬಾರ್ಡ್ರ್ ಎಲ್ಲಿ ಬಂದಿರುತ್ತೋ ಇಲ್ಲಿ ಹಿಂಭಾಗ ತಗೋಬೇಕಾಗುತ್ತೆ, ಇದು ತೋಳಿಗೆ ಈ ಬಾರ್ಡ್ರು ತಗೋಬೇಕಾಗುತ್ತೆ. ಗೊತ್ತಾಯ್ತಾ? ಇನ್ನು ಮಧ್ಯದಲ್ಲಿ ಮಿಕ್ಕಿದ್ದು ನಾವು ಮುಂಭಾಗ ಮತ್ತು ಮಿಕ್ಕಿದ್ದು ಕ್ರಾಸ್ ಬೆಲ್ಟು ಅದನ್ನೆಲ್ಲ ತಗೋಬೇಕು. ಈ ಬಾರ್ಡ್ರನ್ನ ಕೆಳಗಡೆನಾರು ಹಾಕ್ಬೋದು, ಬಾರ್ಡ್ರು ಕಟ್ ಮಾಡಿಕೊಂಡು ಮಿಕ್ಕಿದ್ದಂತೆ ಡಿಸೈನ್ ಬೇಕಾದರೂ ಮಾಡ್ಬೋದು. ಆದ್ದರಿಂದ ಸೀರೆ ಬ್ಲೌಸ್ನ ನಾನು ಅವತ್ತು ಇದನ್ನು ಸ್ಕೆಚ್ ಹಾಕಿದ್ನಲ್ಲ ಲೈನಿಂಗ್ ಬ್ಲೌಸ್ಗೆ, ಆವಾಗ ಇದ್ರದ್ದು ಮಾತ್ರ ಹೇಳಿದ್ದೆ. ಈ ಸೀರೆದು ವಿತ್ ಬ್ಲೌಸ್ ಪೀಸಿಂದು ಹೇಳಿರಲಿಲ್ಲ. ಈಗ ವಿತ್ ಬ್ಲೌಸ್ ಪೀಸಿಗೆ ನಾವು ಲೈನಿಂಗ್ ಯಾವಾಗಲೂ ಹಾಕೇ ಹಾಕ್ತೀವಿ ಅಲ್ವಾ? ನಾನು ಹೇಳ್ಕೊಟ್ಟಿದ್ನಲ್ಲ ಬಟ್ಟೆ ಮಡಿಕೆ ಹೇಗೆ ಮಾಡಬೇಕು ಅಂತ, ಆ ಥರ ನೀವು ಲೈನಿಂಗ್ ಬ್ಲೌಸನ್ನು ಕಟ್ ಮಾಡಿಕೊಂಡು ಆ ಕಟ್ ಮಾಡಿದ್ದನ್ನು ಈ ಸೀರೆ ಅಂಚು ಅಥವಾ ಬೇರೆ ಯಾವ ಕಡೆ ನಿಮಗೆ ಅಡ್ಜಸ್ಟ್ ಆಗುತ್ತೋ ಆ ಕಡೆ ಇಟ್ಕೊಂಡು ಕಟ್ ಮಾಡಿ, ಅಥವಾ ಹೊಲ್ದು ಕಟ್ ಮಾಡಿ, ಅಂದರೆ ಔಟ್ಲೈನ್ ಹಾಕ್ಬಿಟ್ಟು ಕಟ್ ಮಾಡಿಕೊಂಡು ಆಮೇಲೆ ಬ್ಲೌಸ್ ಹೊಲಿಬೇಕು. ಓಕೆನಾ? ಈಗ ನಾನು ಹೇಳಿದ್ದು ಅರ್ಥ ಆಯಿತು ತಾನೇ? ಇದು ನಾವು ಯಾವ ರೀತಿ ಸೀರೆ ಬ್ಲೌಸನ್ನು ಯಾವ ರೀತಿ ಅಂದರೆ ಲೈನಿಂಗ್ ಬ್ಲೌಸನ್ನು ಸೀರೆಯಿಂದ ಕಟ್ ಮಾಡಿದ ಲೈನಿಂಗ್ ಬ್ಲೌಸ್ ಇರುತ್ತಲ್ಲ, ಅದನ್ನು ಯಾವ ರೀತಿ ಮಡಿಕೆ ಹಾಕ್ತೀರಾ ಅಂತ ನಾವು ಹೇಳ್ಕೊಟ್ರು ಅದು ವೇಸ್ಟ್ ಆಗುತ್ತೆ. ಏಕೆಂದರೆ ಇದರಲ್ಲಿ ನೋಡ್ರಿ ಅಂಚಿದೆ, ಅಂಚಿರೋದು ಅಲ್ಲಿಗೆ ಬರಬೇಕು. ಅದಕ್ಕೆ ಲೈನಿಂಗ್ ಬ್ಲೌಸನ್ನೇ ಕಟ್ ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲೆ ಇಟ್ಕೊಂಡು ಕಟ್ ಮಾಡಿಕೊಂಡು ನೀವು ಹೊಲಿಬೇಕಾಗುತ್ತೆ. ಓಕೆನಾ?
ಹಾಂ ನೋಡಿ, ಇದು ಇನ್ನೂ ಒಂದು ರೇಷ್ಮೆ ಸೀರೆ ಬ್ಲೌಸು. ಇದಕ್ಕೆ ನೋಡಿ, ಇದು ಅವ್ರು ಕೊಟ್ಟಿರೋದು ಇದು ಲೈನಿಂಗಿಗೆ ಅಂತ. ಇದು ಅಷ್ಟೇಯ ನೋಡ್ರಿ, ಎರಡು ಕಡೆಗೆ ಬಾರ್ಡ್ರ್ ಇದೆ. ಓಕೆನಾ? ಒಂದು ಬಾರ್ಡ್ರಿಗೆ ಅವರು ನೋಡಿ, ಒಂದು ಬಾರ್ಡ್ರು ಸಾದಾ ಇದೆ, ಇನ್ನೊಂದು ಬಾರ್ಡ್ರಿಗೆ ಈ ಕುಂದನ್ಸ್ ಹಾಕಿದ್ದಾರೆ. ಈ ಕುಂದನ್ಸನ್ನ ತೋಳಿಗೆ ಬರೋ ಹಂಗೆ ನಾವು ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನಾವು ಯಾವಾಗಲೂ ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಂಬಿಡ್ಬೇಕು ತೋಳನ್ನ. ಆ ತೋಳನ್ನು ಈ ಇದು ಇದಿರುತ್ತಲ್ಲ, ಇದು ಕುಂದನ್ಸ್ ಹಾಕಿರೋ ಅಂಚಿರುತ್ತಲ್ಲ, ಈ ಕಡೆಗೆ ನೋಡಿ, ಅದು ಕುಂದನ್ಸ್ ಹಾಕಿದ್ರು ನೋಡಿ ಇಲ್ಲಿ ಸೆಂಟ್ರಿಗೆ ಎರಡೆರಡು ಹೂವಿಗೆ ಮಾತ್ರ ನೋಡಿ, ಇಲ್ಲೆರಡು ಹೂವಿಗೆ ಇಲ್ಲೆರಡು ಹೂವಿಗೆ ಬರುತ್ತೆ. ಅದನ್ನು ಹೀಗಿಟ್ಕೊಂಡು ಹೀಗೆ ಇಟ್ಕೊಂಡ್ಬಿಟ್ಟು ಆಮೇಲೆ ಇದ್ರ ಮೇಲೆ ಕಟ್ ಮಾಡಿದ್ದು ತೋಳನ್ನು ಲೈನಿಂಗ್ ತೋಳು ಇಟ್ಕೊಂಡ್ಬಿಟ್ಟು ಕಟ್ ಮಾಡಿಕೊಂಡು ನೀವು ಹೊಲಿಬೇಕಾಗುತ್ತೆ. ಓಕೆನಾ? ಈಗ ಇದನ್ನು ಬ್ಯಾಕಿಗೆ ಬರಬೇಕು, ಇದು ಈ ಅಂಚು ಬ್ಯಾಕಿಗೆ ಬರಬೇಕು. ನಾವಿಲ್ಲಿ ಎಲ್ಲಿ ಮಡಕೆ ಹಾಕೊಳ್ರಿ ಅಂತ ಹೇಳಿದ್ರು ಸರಿ ಹೋಗಲ್ಲ ಅದು. ಆದ್ದರಿಂದ ನೀವು ಲೈನಿಂಗ್ ಬಟ್ಟೆನ ಕಟ್ ಮಾಡಿಕೊಂಡು ಈ ಸೀರೆ ಬಟ್ಟೆ ಮೇಲೆ ಇಟ್ಕೊಂಡು, ಯಾಕೆಂದರೆ ಸೀರೆನಲ್ಲಿ ಕಟ್ ಮಾಡಿದ್ದಕ್ಕೆ ಕಂಪಲ್ಸರಿ ನೀವು ಲೈನಿಂಗು ಹಾಕಲೇಬೇಕಾಗುತ್ತೆ, ಹಾಗೆ ಹೊಲಿಯೋದಕ್ಕಾಗಲ್ಲ. ಆದ್ದರಿಂದ ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಂಡು, ಲೈನಿಂಗ್ ಬಟ್ಟೆ ಕಟ್ ಮಾಡಿಕೊಂಡು ಈ ಕಟ್ ಮಾಡಿದ್ದ ಅವಯವಗಳನ್ನು ಇಲ್ಲಿ ಎಲ್ಲಿಗೆ ಅಡ್ಜಸ್ಟ್ ಆಗುತ್ತೋ ಅಲ್ಲಿಗೆ ಇಟ್ಕೊಂಡು ಕಟ್ ಮಾಡಿಕೊಂಡು, ಅಥವಾ ಔಟ್ಲೈನ್ ಹಾಕ್ಕೊಂಡು ಆಮೇಲಾದರೂ ಕಟ್ ಮಾಡ್ಕೊಳ್ರಿ, ಇಲ್ಲ ಕಟ್ ಮಾಡ್ಕೊಂಡಾರೋ ಔಟ್ಲೈನ್ ಹಾಕೊಳ್ರಿ. ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಟು ಈ ಬಟ್ಟೆ ಇಟ್ಬಿಟ್ಟು ಒಂದು ಸ್ವಲ್ಪ ಮಾರ್ಜಿನ್ ಇಟ್ಟು ನಾವು ಔಟ್ಲೈನ್ ಹಾಕ್ಕೊಂಡು ಆಮೇಲೆ ಸೈಡಿಂದೆಲ್ಲ ಕಟ್ ಮಾಡ್ಕೋಬೋದು. ಆ ರೀತಿ ಹೊಲಿಬೇಕಾಗುತ್ತೆ, ಗೊತ್ತಾಯ್ತಾ? ಸೀರೆನಲ್ಲಿ ಕಟ್ ಮಾಡಿದ್ದು ವಿತ್ ಬ್ಲೌಸ್ ಪೀಸ್ನ ನೀವು ಫಸ್ಟು ಈ ಸೀರೆನಲ್ಲೇ ಕಟ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಯಾಕೆಂದರೆ ಕೆಲವೊಂದು ಸಮಯ ಇದು ಎಲ್ಲ ಡಿಸೈನೇ ಹೊಲಿಸೋದು. ರೇಷ್ಮೆ ಸೀರೆ ಬ್ಲೌಸ್ನ ಸಾದಾ ಯಾರೂ ಹೊಲ್ಸಲ್ಲ, ತುಂಬ ವಯಸ್ಸಾದವ್ರು ಮಾತ್ರ ಸಾದಾ ಹೊಲ್ಸ್ಕೊತಾರೆ, ಡಿಸೈನೇ ಹೊಲಿಸ್ಬೋದು. ಕೆಲವೊಂದು ಸಮಯ ಇದನ್ನು ಬೆನ್ನಿಗಾರು ಇಡ್ತಾರೆ, ಇಲ್ಲ ಈ ಅಂಚೆಲ್ಲ ಕಟ್ ಮಾಡಿಕೊಂಡು ಮಾಮೂಲಿ ಬ್ಲೌಸ್ ಹೊಲ್ದಂಗೆ ಹೊಲಿದ್ಬಿಟ್ಟು ಇದನ್ನೆಲ್ಲ ಬ್ಯಾಕಿಗೆ ಡಿಸೈನ್ ಮಾಡ್ತಾರೆ. ಆ ಥರ ಬೇಕಾದರೂ ಮಾಡ್ಕೋಬೋದು. ಆದ್ದರಿಂದ ಇದ್ರ ಕಟ್ಟಿಂಗು ನಿಮಗೆ ನಾ ಹೇಳಿದ್ರೂ ಕೂಡ ಅದು ಅವಶ್ಯಕತೆ ಬೀಳಲ್ಲ, ಗೊತ್ತಾಯ್ತಾ? ಅದಕ್ಕೆ ನಾನು ಹೇಳಿರಲಿಲ್ಲ ಈ ರೀತಿ ತಿಳ್ಕೊಳ್ತೀರಾ ಅಂತ. ನೀವು ಅದನ್ನು ಪ್ರಶ್ನೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಓಕೆ ನೋಡಿ, ಇದು ಈ ಬ್ಲೌಸ್ ಆಯಿತು. ಈಗ ನೆಕ್ಸ್ಟ್ ನೋಡಿ, ಇದು ಗೋಲ್ಡ್ ಕಲರ್ ಬ್ಲೌಸು, ಇದು ಲೈನಿಂಗ್ ಬ್ಲೌಸು. ಇದರಲ್ಲೂ ಅಷ್ಟೇ ನೀವು ಗೋಲ್ಡ್ ಕಲರ್ ಬ್ಲೌಸಲ್ಲಿ ಏನು ಬೇಕಾದ್ರೂ ಡಿಸೈನ್ ಮಾಡ್ಬೋದು. ನೋಡಿ, ಇದು ಬಟ್ಟೆ ತುಂಬ ಚೆನ್ನಾಗಿದೆ. ನೋಡಿ, ಒಳಗಡೆನೇ ಒಂಥರ ಇದೆ, ಇದೇ ಒಂಥರ ಇದೆ. ಇದರಲ್ಲೂ ಅಷ್ಟೇ ನೀವು ಇದನ್ನು ನೇರವಾಗಿ ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ನಾನು ತೋರಿಸಿದ ಥರ ಈ ಬಟ್ಟೆ ಮಡಿಕೆನ ತೋರಿಸಿದ್ದೀನಲ್ಲ, ಆ ಥರ ಈ ಬಟ್ಟೆನಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಈ ಬಟ್ಟೆ ಮೇಲೆ ಲೈನಿಂಗ್ ಬಟ್ಟೆ ಇಟ್ಬಿಟ್ಟು ಫಸ್ಟು ಕಟ್ ಮಾಡ್ಕೊಳ್ರಿ, ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಟು.
ಇಲ್ಲ ಅಂದರೆ ಫಸ್ಟ್ ಔಟ್ಲೈನ್ ಹಾಕ್ಬಿಟ್ಟು ಆಮೇಲೆ ಬೇಕಾದರೂ ಕಟ್ ಮಾಡ್ಕೋಬೋದು. ಅದು ನಿಮ್ಮ ಚಾಯ್ಸು, ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ನೀವು ಹೊಲಿಯೋರು, ನಿಮಗೆ ಯಾವ ರೀತಿ ಸಫಿಷಿಯಂಟ್ ಅನಿಸುತ್ತೋ ಆ ರೀತಿ ಹೊಲಿಬೇಕು, ಗೊತ್ತಾಯ್ತಾ? ಇದು ಒಂದು ಬ್ಲೌಸು ಆಯಿತಾ. ಇದಿಷ್ಟು ಎತ್ತಿಟ್ಕೊಳ್ಳೋಣ ಇಲ್ಲಿ. ಆಮೇಲೆ ನೋಡಿ, ಇದು ಹೊಲಿಬೇಕು. ಇದನ್ನೆಲ್ಲ ಒಂದೊಂದು ವಿಡಿಯೋ ಮಾಡ್ತೀನಿ ನಾನು ನೆಕ್ಸ್ಟು ಬಿಡುವಿದ್ದಾಗ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಲೈನಿಂಗ್ ಬಟ್ಟೆ, ಇದು ನೆಟ್ ಬಟ್ಟೆ ಅಂತ, ಗೊತ್ತಾಯ್ತಾ? ಇದನ್ನು ಎರಡನ್ನು ಮೂರನ್ನು ಅಡ್ಜಸ್ಟ್ಮೆಂಟ್ ಮಾಡಿ ಕಟ್ ಮಾಡಬೇಕು. ಇದು ಕೂಡ ಬೋಟ್ ನೆಕ್ಕೆ ಹೊಲಿಬೇಕು. ಬೋಟ್ ನೆಕ್ಕೆ ಹೊಲಿದು ಮೇಲ್ಗಡೆ ಮಾತ್ರ ನೆಟ್ಟಿರುತ್ತೆ, ಕೆಳಗಡೆ ಈ ಬಟ್ಟೆ, ಇದ್ರ ಒಳಗಡೆ ಈ ಬಟ್ಟೆ ಇರುತ್ತೆ. ಇಲ್ಲಿ ಸ್ಲೀವು ಮತ್ತು ಮೇಲ್ಗಡೆ ಅಂದರೆ ಎದೆ ಮೇಲ್ಗಡೆ ಭುಜದಲ್ಲಿ ಎಲ್ಲ ಬರೀ ನೆಟ್ಟಿರುತ್ತೆ. ಇಲ್ಲಿ ಎದೆ ಭಾಗದಲ್ಲಿ ಇದ್ರ ಒಳಗಡೆ ಈ ಬಟ್ಟೆ ಇರುತ್ತೆ. ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡಬೇಕು. ಇದು prince cut, boat neck prince cut ಮಾಡ್ಬೋದು. ಇಲ್ಲಾಂದರೆ ಪ್ರಿನ್ಸ್ ಕಟ್ ಬೇಡ ಅಂದರೆ ಬೋಟ್ ನೆಕ್ ಮಾಡಿ ಸಾರಿ ಬ್ಲೌಸ್ ಕೂಡ ಮಾಡ್ಬೋದು. ಇದು ಮೂರನ್ನು ಸೇರಿಸಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೊಲಿಬೇಕಾಗುತ್ತೆ. ಇದು ಇವಾಗ ಇದು ಅದೇ ಥರನೇ ಮಾಡೋದು ನೋಡಿ. ಇದು ನೆಟ್ ಬಟ್ಟೆ, ಓಕೆ, ಇದು ನೆಟ್ ಬಟ್ಟೆ. ಇದಿಷ್ಟು ಬಟ್ಟೆ ಸಾಕಾಗಲ್ಲ, ಅವರು ಎರಡು ಬಟ್ಟೆಗೆ ಎರಡು ಬ್ಲೌಸ್ಗೆ ಅಂತ ಅಡ್ಜಸ್ಟ್ ಮಾಡ್ಕೊಂಡು ತಂದಿದ್ದಾರೆ. ಇದು ಕೆಳಗಡೆ ಇರುತ್ತೆ ನೋಡಿ. ಇದು ಲೈನಿಂಗ್ ಬಟ್ಟೆ. ಈ ಲೈನಿಂಗ್ ಬಟ್ಟೆನಲ್ಲಿ ನಾವು ಫಸ್ಟೆಲ್ಲ ಕಟ್ ಮಾಡ್ಕೊಬೇಕು. ಫಸ್ಟೆಲ್ಲ ಕಟ್ ಮಾಡಿಕೊಂಡು ಇದನ್ನು ಡಿವೈಡ್ ಮಾಡ್ಕೋಬೇಕು, ಮೇಲ್ಗಡೆ ಭಾಗ ಕೆಳಗಡೆ ಭಾಗ. ಮೇಲ್ಗಡೆ ಭಾಗಕ್ಕೆ ಇದ್ರ ಅಳತೆ ಇರುತ್ತಲ್ಲ, ಅದನ್ನು ನೆಟ್ ಬಟ್ಟೆ ಮಾತ್ರ ಕಟ್ ಮಾಡ್ಕೋಬೇಕು. ಈ ಬಟ್ಟೆ ಯೂಸ್ ಆಗಲ್ಲ, ಇದು ನೆಟ್ ಮಾತ್ರ ಬಂದಿರುತ್ತೆ ಮೇಲ್ಗಡೆ. ಕೆಳಗಡೆ ಭಾಗದ್ದು ಈ ಬಟ್ಟೆ ಕಟ್ ಮಾಡಿಕೊಂಡು ಈ ಬಟ್ಟೆನ ಇದ್ರ ಮೇಲಿಟ್ಕೊಂಡು ಇದನ್ನು ಕಟ್ ಮಾಡಬೇಕಾಗುತ್ತೆ. ಇದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಇವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಯಿತು ತಾನೆ? ವಿತ್ ಬ್ಲೌಸ್ ಪೀಸನ್ನು ಸೀರೆನಲ್ಲಿ ವಿತ್ ಬ್ಲೌಸ್ ಪೀಸ್ ಕಟ್ ಮಾಡಿದ್ದನ್ನು ಮಡಿಕೆ ಮಾಡಿ ತೋರಿಸ್ರಿ ಅಂತ ಹೇಳಿದ್ರಿ ಒಬ್ಬರು. ಅದಕ್ಕೆ ಒಬ್ಬರು ಹೇಳಿದ್ದಕ್ಕೆ ಎಲ್ರಿಗೂ ಆ ಪ್ರಶ್ನೆ ಇದ್ದರೂ ಇರಬಹುದು ಅಂತ ಎಲ್ರಿಗೂ ನಾನಿವಾಗ ತೋರಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮದು ಯಾವುದೇ ಪ್ರಶ್ನೆ, ಇದು ಹೊಲಿಗೆಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಶ್ನೆ ಇದ್ದರೂ ಕೇಳಿ, ನಾನು ಸಮಾಧಾನವಾಗಿ ಉತ್ತರ ಹೇಳ್ತೀನಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವು ಮೊದಲು ನೋಡಬಹುದು. ಉಪಯೋಗ ಆಗುವಂಥ ವಿಡಿಯೋಗಳನ್ನೇ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. Okay, thank you for watching. ನೋಡಿ, ಇದು ರೇಷ್ಮೆ ಸೀರೆ ಬ್ಲೌಸು.
ಇದು ಅಂಚಿದೆ, ಆದ್ರೂ ಬ್ಯಾಕ್ ಸೈಡ್ಗೆ ನೋಡಿ ಈ ಥರ ಡಿಸೈನ್ ಹೊಲಿತಾ ಇದ್ದೀನಿ ಇದಕ್ಕೆ. ಇದನ್ನು ಕೂಡ ಈ ಮುಂದೆ ನಿಮಗೆ ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಈ ಬ್ಲೌಸ್ನ ಈ ರೇಷ್ಮೆ ಸೀರೆಗೆ ಯಾವ ರೀತಿ ಹಚ್ಚೋದು, ಯಾವ ರೀತಿ ಕಟ್ ಮಾಡೋದು ಎಲ್ಲದನ್ನು ತೋರಿಸ್ತೀನಿ. ಮುಂದಿನ ವಿಡಿಯೋ ನೀವು ಕಾಯ್ತಾ ಇರಿ. ಓಕೆ.